ದೆಹಲಿಯಲ್ಲಿ ಬಾಂಬ್ ಸ್ಫೋಟ, ಅರೇಹಳ್ಳಿಯಲ್ಲಿ ಪ್ರತಿಭಟನೆ. ಅರೇಹಳ್ಳಿ: ಇತ್ತೀಚೆಗೆ ದೆಹಲಿಯಲ್ಲಿ ಉಗ್ರರು ಸಂಚು ನಡೆಸಿ ಬಾಂಬ್ ಬ್ಲಾಸ್ಟ್ ಮಾಡುವ ಮೂಲಕ ವಿಧ್ವಂಸಕ ಕೃತ್ಯ ನಡೆಸಿದ್ದಾರೆ ಎನ್ನಲಾದ ಘಟನೆಯನ್ನು ಖಂಡಿಸಿ ಅರೇಹಳ್ಳಿಯಲ್ಲಿ ಪ್ರತಿಭಟನಾ ಮೆರವಣಿಗೆ ಹಾಗೂ ಈ ಹೇಯ ಕೃತ್ಯದಲ್ಲಿ ಸ್ವರ್ಗಸ್ಥರಾದವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿ ವ್ಯಾಪ್ತಿಯ ವಿವಿಧ ಹಿಂದೂಪರ ಸಂಘಟನೆಗಳ ವತಿಯಿಂದ ಕೆಲ ದಿನಗಳ ಹಿಂದೆ ದೆಹಲಿಯಲ್ಲಿ ನಡೆದ ಬಾಂಬ್ ಸ್ಫೋಟವನ್ನು ಖಂಡಿಸಿ ಹಾಗೂ ಈ ಕೃತ್ಯದಲ್ಲಿ ಜೀವತೆತ್ತ ಅಮಾಯಕರನ್ನು ಸ್ಮರಿಸಿ ಪಟ್ಟಣದ ಬಸ್ ನಿಲ್ದಾಣದಿಂದ ಅಂಬೇಡ್ಕರ ವೃತ್ತದವರೆಗೆ ಕ್ಯಾಂಡಲ್ ಲೈಟ್ ಹಿಡಿದು ಮೆರವಣಿಗೆಯನ್ನು ನಡೆಸಿದರು. ನಂತರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಮಾತನಾಡಿ, ಭಯೋತ್ಪಾದಕ ಚಟುವಟಿಕೆಗಳನ್ನು ಬುಡಸಮೇತ ಕಿತ್ತೊಗೆಯುವುದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ದಿಟ್ಟ ನಿರ್ಧಾರವಾಗಿದ್ದು, ಅವರ ನಾಯಕತ್ವದಲ್ಲಿ ಬಹಳಷ್ಟು ದೇಶದ್ರೋಹಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕುತ್ತಿದ್ದಾರೆ, ಅದಕ್ಕಾಗಿ ಭಾರತೀಯರಾದ ನಾವೆಲ್ಲರೂ ಸಹ ಸಹಕರಿಸುವುದು ಅಗತ್ಯವಾಗಿದೆ. ನಮ್ಮ ಅರೇಹಳ್ಳಿ ಭಾಗದಲ್ಲಿಯೂ ಇತ್ತೀಚೆಗೆ ದಿನದಿಂದ ದಿನಕ್ಕೆ ವಲಸಿಗರ ಸಂಖ್ಯೆ ಜಾಸ್ತಿಯಾಗುತ್ತಿರುವುದಲ್ಲದೆ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಿದ್ದಾರೆಂಬ ಸಂಶಯವೂ ಮೇಲೋಟಕ್ಕೆ ಕಾಣಸಿಗುತ್ತದೆ. ಅಂತಹ ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳು ಹಾಗೂ ಬಾಂಗ್ಲಾ ಅಥವಾ ಇನ್ನಿತರ ಪರದೇಶದ ಅಕ್ರಮ ವಲಸಿಗರು ಕಂಡುಬಂದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡುವ ಮೂಲಕ ಮುಂದಿನ ದಿನಗಳಲ್ಲಿ ಆಗಬಹುದಾದ ಹೆಚ್ಚಿನ ಅನಾಹುತಗಳನ್ನು ತಪ್ಪಿಸಲು ನಾವೆಲ್ಲರೂ ಪಣತೊಡಬೇಕಿದೆ. ಮೊದಲೆಲ್ಲ ಅವಿದ್ಯಾವಂತ ಅಥವಾ ನಿರುದ್ಯೋಗ ಯುವ ಸಮೂಹ ದೇಶದ್ರೋಹಿ ದುಷ್ಕೃತ್ಯಗಳನ್ನು ಎಸಗುತ್ತಾರೆ ಎಂಬುದು ನಮ್ಮೆಲ್ಲರ ತಿಳುವಳಿಕೆಯಾಗಿತ್ತು. ಆದರೆ ಇತ್ತೀಚೆಗೆ ನಡೆಯುತ್ತಿರುವ ಅಮಾನುಷ ದೇಶದ್ರೋಹಿ ಕೃತ್ಯಗಳನ್ನು ಗಮನಿಸಿದರೆ ಹೆಚ್ಚಿನದಾಗಿ ಉನ್ನತ ಮಟ್ಟದ ವ್ಯಾಸಂಗ ಪಡೆದ ವಿದ್ಯಾವಂತರು ಹಾಗೂ ಜ್ಞಾನವಂತ ಉದ್ಯೋಗಸ್ಥರೇ ಆಗುತ್ತಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಈ ವೇಳೆ ವಿವಿಧ ಹಿಂದೂಪರ ಸಂಘಟನೆಗಳ ಮುಖಂಡರಾದ ವಾಟೆಹಳ್ಳಿ ಚಂದ್ರಣ್ಣ, ಸೋಮನಾಥ್, ಅಶೋಕ್, ಶಿವಾನಂದ್, ಮಂಜುನಾಯಕ್, ಪ್ರಕಾಶ್, ಭರತ್, ಯೋಗೇಶ್, ಅವಿನ್, ಸಚಿನ್ ರೈ, ಶಶಿಕುಮಾರ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಕೆಲಸ ಇಲ್ಲದವರು, ಅನ್ಎಂಪ್ಲ ಅನ್ಎಂಪ್ಲಾಯ್ಮೆಂಟ್ ಅಂದ್ರೆ ಯಾರು ಸರ್ಕಾರ ಯಾವ್ದು ಕೆಲಸ ಇಲ್ಲದವರು ಅಂತ ಭಯೋತ್ಪಾದನೆ ಮಾಡ್ತಾ ಇದ್ರು. ಆದ್ರೆ ತಾವು ನೋಡ್ಬೋದು ದೃಶ್ಯ ಮುಖಾಂತರ ಒಳ್ಳೆಯ ಬುದ್ಧಿವಂತ ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಅವರೆಲ್ಲ ಈ ಭಯೋತ್ಪಾದನೆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಬಹಳ ಒಂದು ದುಃಖಕರ ಸಂಗತಿ ಆಗುತ್ತೆ. ಬಾಂಧವರೇ, ಇವತ್ತು ಏನಾದ್ರೂ ನಮ್ಮ ನರೇಂದ್ರ ಮೋದಿಯವರು ಒಂದು ದಿಟ್ಟ ಧೈರ್ಯದಿಂದ ಒಂದು ಹೆಜ್ಜೆ ತಗೊಂಡಿದ್ದಾದ್ರೆ ನಮ್ಮ ದೇಶದಲ್ಲಿ ಭಯೋತ್ಪಾದನೆ ಹೆಚ್ಚಾಗ್ತಿತ್ತು. ಆದರೆ ನಾವೆಲ್ಲ ನಾ ಸಾರ್ವಜನಿಕ ನಾಯಕ ನಾಗರಿಕರು ನಮ್ಮ ನಮ್ಮ ಸ್ಥಳಗಳಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು. ಯಾರಾದರೂ ಭಯೋತ್ಪಾದನಕ್ಕೆ ಕೃತ್ಯಕ್ಕೆ ಸಹಕಾರ ಮಾಡದಲ್ಲಿ ತಮ್ಮ ಪೊಲೀಸ್ ಠಾಣೆಗೆ ತಾವು ಮಾಹಿತಿ ಕೊಡಬೇಕು.
ಅಥವಾ ಯಾರಾದರೂ ವಲಸಿಗರು ಬಂದಾಗ ಬಾಂಗ್ಲಾದೇಶ್ ಇರ್ಬೋದು ಅಥವಾ ಬೇರೆ ದೇಶ ಪಾಕಿಸ್ತಾನ ಇರ್ಬೋದು, ಬಂದಂತ ವಲಸಿಗರನ್ನ ನಾವು ಪ್ರಥಮವಾಗಿ ಸ್ಟೇಷನ್ಗೆ ಹೋಗಿ ಮಾಹಿತಿ ಕೊಟ್ಟು ಅವರನ್ನ ಹಿಡಿಯುವ ರೀತಿಯ ಮುಖಾಂತರ ನಾವು ಮಾಡಬೇಕು, ಜಾಗೃತಿ ಆಗಬೇಕು. ನಾವು ಜಾಗೃತಿಗೊಂಡದಿದ್ದರೆ ಮುಂದಿನ ದಿನಗಳಲ್ಲಿ ಭಯಂಕರದ ಒಂದು ಪರಿಸ್ಥಿತಿ ನಮ್ಮ ಅರೇಹಳ್ಳಿ ಸಹ ಬರುತ್ತೆ ಅಂತ ನಾನು ನಾಗರಿಕರಲ್ಲಿ ವಿನಂತಿಸುತ್ತಾ, ನಮ್ಮ ಅರೇಹಳ್ಳಿ ಸಹ ಹಲವಾರು ಕೃತ್ಯಗಳು ನಡೆದಾಗ ನಾವು ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಬೇಕು. ಪೊಲೀಸ್ ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ಮುಂದೆ ಆಗುವಂತ ಕೃತ್ಯನ್ನ ತಡೆಯಬಹುದು. ಆ ನಿಟ್ಟಿನಲ್ಲಿ ಭಾರತೀಯರು ನಾವೆಲ್ಲ ಒಟ್ಟಾಗಬೇಕು, ಈ ಭಯೋತ್ಪಾದನೆಯನ್ನ ತೊಲಗಿಸಬೇಕು. ದೇಶದಲ್ಲಿ ಸುಭದ್ರ ಕಾಪಾಡಬೇಕಂದ್ರೆ ಈ ಭಯೋತ್ಪಾದನೆ ಇರಬಾರ್ದು. ಆ ನಿಟ್ಟಿನಲ್ಲಿ ನಾವೆಲ್ಲ ನಮ್ಮ ನರೇಂದ್ರ ಮೋದಿ ಅವರಿಗೆ ಸಹಕಾರಿಯಾಗಿ ನಾವರೊಟ್ಟಿಗೆ ಬೆನ್ನೆಲುಬಾಗಿ ನಾವು ಇರಬೇಕು.
Audio Jungle. Audio Jungle.